ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ. ಗೆಳೆಯರೇ ನೋಡಿ, ಇಂದು jyothishya ವಿಚಾರದಲ್ಲಿ ಮೀನರಾಶಿಯ ಸಂಪೂರ್ಣ ವಿಚಾರ ನೋಡಿ. ಯಾರ್ಯಾರು ಮೀನರಾಶಿಯಲ್ಲಿ ಹುಟ್ಟಿರ್ತೀರಾ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೀನರಾಶಿಗೆ ಸಂಬಂಧಪಟ್ಟ ಉದ್ಯೋಗ ಹಾಗೂ ದಾಂಪತ್ಯಕ್ಕೆ ಸಂಬಂಧಪಟ್ಟ ವಿಚಾರನ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ನಿಮ್ಮ ನಿಮ್ಮ ಜನ್ಮ ಕುಂಡಲಿ ಅಥವಾ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ಜನ್ಮ ಕುಂಡಲಿ ಜಾತಕ ನೋಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ವಿಚಾರನೂ ನಮ್ಗಿಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೂ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ವಿಚಾರಗಳು ಗ್ರಹಗಳ ಪರಿಸ್ಥಿತಿಯಿಂದ ಯಾವ ರೀತಿ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮೀನರಾಶಿಯವರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಜಾತಕ ಅಥವಾ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಮೀನರಾಶಾಧಿಪತಿ ಗುರು ಎಲ್ಲಿದ್ದಾನೆ ಹಾಗೂ ಜಾತಕದಲ್ಲಿ ಬುಧ ಎಲ್ಲಿದ್ದಾನೆ, ಬುಧ ಮತ್ತೆ ಗುರು ಎಲ್ಲಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮಿಕ್ಕಿರ್ತಕ್ಕಂಥ ಗ್ರಹಗಳು ಯಾವ್ಯಾವ ಭಾವದಲ್ಲಿದೆ ಅಂತ ನಾನು ಇಲ್ಲಿ ಹೇಳಿದ್ದೀನೋ ಆ ಥರ ನಿಮ್ಮ ಜಾತಕದಲ್ಲಿ ಇದ್ದಾಗ ಖಂಡಿತವಾಗ್ಲೂ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೂ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟ ಕೆಲವೊಂದಷ್ಟು ಶ್ರೀಮಂತಿಕೆ ವಿಚಾರಕ್ಕೂ ಸಹ ನಿಮಗೆ ತುಂಬಾ ಅನುಕೂಲನೇ ಆಗ್ತದೆ. ನೋಡಿ, ಮೊದಲನೇದಾಗಿ ಮೀನರಾಶಿ ಅಂದ್ರೆ ಪೂರ್ವಾಭಾದ್ರ ನಕ್ಷತ್ರ 4ನೇ ಪಾದ, ಉತ್ತರಾಭಾದ್ರ ನಕ್ಷತ್ರ 4 ಪಾದಗಳು, ರೇವತಿ ನಕ್ಷತ್ರದ 4 ಪಾದಗಳು, ಒಟ್ಟಾರೆಯಾಗಿ 3 ನಕ್ಷತ್ರದ 9 ಪಾದಗಳು ಸೇರಿ ಮೀನರಾಶಿ ಆಗ್ತದೆ. ಇಲ್ಲಿ ಯಾರ್ಯಾರು ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಚಂದ್ರ ಮೀನರಾಶಿಯಲ್ಲಿ ಇರ್ತಾನೆ. ಚಂದ್ರನಿಂದ ಕೌಂಟ್ ಮಾಡ್ಕೊಂಡು ಹೋದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ, ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಚಂದ್ರನಿಂದ 3ನೇ ಮನೆಯಲ್ಲಿ ಏನಾದರೂ ಶನಿ ಇದ್ರೆ, ಚಂದ್ರನಿಂದ 4ನೇ ಮನೆಯಲ್ಲಿ ಏನಾದರೂ ಬುಧ ರಾಹು ಇದ್ರೆ, ಚಂದ್ರನಿಂದ 5ನೇ ಮನೆಯಲ್ಲಿ ಗುರು ಇದ್ರೆ, ಚಂದ್ರನಿಂದ 7ನೇ ಮನೆಯಲ್ಲಿ ಬುಧ ರಾಹು ಇದ್ರೆ, ನೋಡಿ ಉದಾಹರಣೆಗೆ ಇಲ್ಲಿ ಚಂದ್ರ ಯಾರು ಮೀನರಾಶಿಯಲ್ಲಿ ಹುಟ್ಟಿರ್ಲಿ, ಯಾವುದೇ ನಕ್ಷತ್ರ ಆಗಲಿ, 3 ನಕ್ಷತ್ರಗಳಲ್ಲಿ ನಿಮ್ದು ಯಾವುದೇ ನಕ್ಷತ್ರ ಆಗಿದ್ರು ಚಂದ್ರನಿಂದ 4ರಲ್ಲಿ ಏನಾದರೂ ಬುಧ ರಾಹು ಇದ್ದು, ಅಥವಾ ಚಂದ್ರನಿಂದ 7ನೇ ಮನೆಯಲ್ಲಿ ಏನಾದರೂ ಬುಧ ರಾಹು ಇದ್ರೆ, ಅಥವಾ ಚಂದ್ರನಿಂದ 11ನೇ ಮನೆಯಲ್ಲಿ ಏನಾದರೂ ಬುಧ ಮತ್ತೆ ಶನಿ ಇದ್ರೆ ನೋಡ್ಕೊಳ್ಳಿ, ನಿಮಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಿಚಾರ ಹಾಗೂ ಧನ ಸಂಪಾದನೆಗೆ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು, ಅಂದ್ರೆ ಸ್ವಂತ ಬಿಸ್ನೆಸ್ ಮಾಡೋದ್ರಿಂದ ಯಾವುದಾದ್ರೂ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗೋ ವಿಚಾರ ಇರಬಹುದು, ಅದು ಭೂಮಿಯಿಂದನೇ ಆಗಿರಬಹುದು, ಅಥವಾ ನೀವು ಯಾವುದೇ ಒಂದು ಕಮರ್ಷಿಯಲ್ ಬಿಸ್ನೆಸ್ ಮಾಡೋದ್ರಿಂದ ಇರಬಹುದು. ಆ ದಶೆಗಳಲ್ಲಿ ಚಂದ್ರ ದಶೆಯಲ್ಲಾಗಲಿ, ಬುಧನ ದಶೆಯಲ್ಲಾಗಲಿ, ರಾಹು ದಶೆಯಲ್ಲೇ ಆಗಲಿ ನಿಮಗೆ ಒಂದು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲಕರವಾಗಿರ್ತಕ್ಕಂಥ ರಿಸಲ್ಟೇ ಬಂದು ಬರ್ತಾ ಇರ್ತದೆ. ಬೇಕಾದ್ರೆ ಟೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಚಂದ್ರ ಮೀನರಾಶಿಯಲ್ಲಿ ಚಂದ್ರನಿಂದ ಕೌಂಟ್ ಮಾಡಿಕೊಂಡ್ರೆ ಮೀನರಾಶಿನೇ ಇರಬೇಕು. ಮೀನರಾಶಿಗೆ ಚಂದ್ರನಿಂದ 4ರಲ್ಲಿ ಬುಧ ರಾಹು ಇರ್ತಕ್ಕಂಥದ್ದು. ಒಂದ್ ವೇಳೆ ಬುಧ ಒಂದೇ ಇದ್ರೂ ಪರವಾಗಿಲ್ಲ, ರಾಹು ಒಂದೇ ಇದ್ರೂ ಪರವಾಗಿಲ್ಲ, ಒಟ್ಟಲ್ಲಿ 4ರಲ್ಲಿ ಇರಬೇಕು. ನಂತರ ಬುಧ ರಾಹು ಸಪ್ತಮದಲ್ಲಿರ್ತಕ್ಕಂಥದ್ದು, ಚಂದ್ರನಿಂದ 7ನೇ ಮನೆಯಲ್ಲಿ. ಈ ರೀತಿಯಾಗಿದ್ದಾಗ ಉದ್ಯೋಗದ ವಿಚಾರ ಇರ್ಬೋದು ಮತ್ತು ಎಜುಕೇಶನ್, ನಿಮಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಿಚಾರಕ್ಕೂ ತುಂಬಾ ಅನುಕೂಲ ಆಗ್ತದೆ.
ಯಾರದೇ ಜಾತಕದಲ್ಲಾಗ್ಲಿ ಮೀನರಾಶಿಯಲ್ಲಿ ಚಂದ್ರನಿಂದ 5ರಲ್ಲಿ ಗುರು ಇರ್ತಕ್ಕಂಥದ್ದಿರಬಹುದು ಅಥವಾ ಚಂದ್ರನಿಂದ 9ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದಿರಬಹುದು. ಯಾಕಂದ್ರೆ ಮೀನರಾಶಿಯಲ್ಲಿ ಚಂದ್ರ ಇದ್ದು 9ನೇ ಮನೆಯಲ್ಲಿ ಗುರು ಇದ್ದಾಗ ಗುರು ತನ್ನ 5ನೇ ದೃಷ್ಟಿಯಿಂದ ಚಂದ್ರನನ್ನು ನೋಡ್ತಾನೆ. ಚಂದ್ರನಿಗೆ ಆಗ ಸ್ವಲ್ಪ ಬಲ ಬರುತ್ತೆ, ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗ್ತದೆ. ಹಾಗೂ ಚಂದ್ರನಿಂದ 4ರಲ್ಲಿ ಬುಧ ಇದ್ರೆ ಅಥವಾ ಚಂದ್ರನಿಂದ 7ರಲ್ಲಿ ಬುಧ ಇದ್ರೆ ಕಲೆ ವಿಚಾರ ಇರಬಹುದು, ವಾಣಿಜ್ಯ ವಿಚಾರ ಇರಬಹುದು, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಇರಬಹುದು, ಸಾಹಿತ್ಯ ಬರ್ತಕ್ಕಂಥದ್ದು ಇರ್ಬೋದು, ನಟನೆ ಅಂತಕ್ಕಂಥದ್ದು ಇರ್ಬೋದು, ಕವಿತ್ವ ಅಂತಕ್ಕಂಥದ್ದು ಇರ್ಬೋದು. ಈ ಎಲ್ಲಾ ರೀತಿಯಲ್ಲೂ ಸಹ ನಿಮಗೆ ವ್ಯಾಪಾರ ವಿಚಾರದಲ್ಲಿ, ಧನ ಸಂಪಾದನೆ ವಿಚಾರದಲ್ಲಿ ಒಂದಷ್ಟು ವಿಶೇಷವಾದ ಮಾರ್ಗಗಳು, ಅಂದ್ರೆ ಬೇರೆ ಬೇರೆ ರೀತಿಯಿಂದ ಧನ ಸಂಪಾದನೆ ಯಾವ ರೀತಿ ಮಾಡ್ಬೋದು, ಬೇರೆ ಬೇರೆ ರೀತಿಯ ಕೋರ್ಸ್ಗಳು, ಎಜುಕೇಶನ್ನು ಕೆಲವರು ಒಂದಕ್ಕೆ ಸ್ಟಿಕನ್ ಆಗದೆ ಬೇರೆ ಬೇರೆ ರೀತಿಯ ಬೇರೆ ಅಥವಾ 2-3 ರೀತಿಯಲ್ಲಿ ಧನ ಸಂಪಾದನೆ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದರಲ್ಲೂ ಮೀನರಾಶಿಯಾಗಿ ರಾಶ್ಯಾಧಿಪತಿ ಗುರು ಏನಾದರೂ ಕರ್ಕಾಟಕ ರಾಶಿಯಲ್ಲಿ 5ನೇ ಮನೆಯಲ್ಲಿ ಉಚ್ಚನಾಗಿ ಕೂತಿದ್ರೆ, ಮೀನರಾಶಿಯಾಗಿ ಆ ರಾಶ್ಯಾಧಿಪತಿ ಗುರು 9ರಲ್ಲಿದ್ರೆ, ಆ ರಾಶ್ಯಾಧಿಪತಿ ಗುರು ಏನೋ ಧನುರ್ ರಾಶಿಯಲ್ಲಿದ್ದಾಗ ಅತ್ಯದ್ಭುತವಾದಂಥ ನಿಮ್ಗೆ ಆರೋಗ್ಯ ಬಲ ಇರ್ಬೋದು, ನಿಮ್ಮ ದಾಂಪತ್ಯ ಜೀವನ ಇರಬಹುದು, ಶ್ರೀಮಂತಿಕೆ ಇರ್ತಕ್ಕಂಥದ್ದು ಇರ್ಬೋದು, ಉದ್ಯೋಗದ ವಿಚಾರ ಇರಬಹುದು, ಹಾಗೂ ಧನ ಸಂಪಾದನೆ ಇರಬಹುದು, ಎಲ್ಲದಕ್ಕೂ ತುಂಬಾ ಸಹಾಯಕವಾಗ್ತದೆ. ಯಾಕೆಂದ್ರೆ 9ನೇ ಮನೆಯಲ್ಲಿ ಗುರು ಇದ್ರು ಚಂದ್ರನ ಮೇಲೆ ದೃಷ್ಟಿ ಇರುತ್ತೆ, ಕರ್ಕಾಟಕ ರಾಶಿಯಲ್ಲಿ ಗುರು ಇದ್ರು ಚಂದ್ರನ ಮೇಲೆ 9ನೇ ದೃಷ್ಟಿ ಇರುತ್ತೆ. ಇದು ವಿದ್ಯಾಭ್ಯಾಸಕ್ಕೆ ಹಾಗೂ ನಿಮ್ಮ ಧನ ಸಂಪಾದನೆಗೆ, ನಿಮ್ಮ ಉದ್ಯೋಗದಲ್ಲಿ ಹೆಚ್ಚು ಲಾಭ ತಂದುಕೊಡೋದಕ್ಕೆ ಅನುಕೂಲ ಆಗ್ತದೆ ಮೀನರಾಶಿಯವರಿಗೆ. ಇನ್ನು ಮೀನರಾಶಿಯವರಿಗೆ ಚಂದ್ರ ಏನಾದರೂ ಮೀನರಾಶಿಯಲ್ಲಿದ್ದು ಚಂದ್ರನಿಂದ 3ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ಇರಬಹುದು, ಚಂದ್ರನಿಂದ 8ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು. ನೋಡಿ, ಮೀನರಾಶಿ ಹತ್ರ ಚಂದ್ರನಿಂದ 8ನೇ ಮನೆ ತುಲಾರಾಶಿ ಬರುತ್ತೆ. ತುಲಾರಾಶಿಯಲ್ಲಿ ಏನಾದರೂ ಶನಿ ಇದ್ರೆ ಉಚ್ಚ ಸ್ಥಾನದಲ್ಲಿ ಉನ್ನತ ಮಟ್ಟವಾದಂಥ ಉದ್ಯೋಗ, ವ್ಯಾಪಾರದಲ್ಲಿ ಏಳಿಗೆ ಆಗ್ತಕ್ಕಂಥದ್ದು, ಅಭಿವೃದ್ಧಿ ಆಗ್ತಕ್ಕಂಥದ್ದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದು ಇರ್ಬೋದು, ಫಾರಿನ್ ಕಂಟ್ರಿ ವಿದೇಶಿ ಪ್ರಯಾಣಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಶೇರ್ ಮಾರ್ಕೆಟಲ್ಲಿ ಲಾಭ ಆಗ್ತಕ್ಕಂಥದ್ದು ಇರ್ಬೋದು. ಅದು ಸೇಮ್ 11ನೇ ಭಾವದಲ್ಲೂ ತನ್ನ ಸ್ವಂತ ಮನೆಗಳಲ್ಲಾದ್ರೂ ಶನಿ ಇದ್ರೂ ಸಹ ಅದೇ ರೀತಿ ಉತ್ತಮವಾದಂಥ ಫಲ ಕೊಟ್ಟೇ ಕೊಡುತ್ತೆ. ಅದರಲ್ಲೂ ಮೀನರಾಶಿಯಾಗಿ ರಾಶ್ಯಾಧಿಪತಿ ಗುರು ನಾನು ಹೇಳ್ತಕ್ಕಂಥ ಈ ಮನೆಗಳಲ್ಲಿದ್ದು ಅಥವಾ ವೃಶ್ಚಿಕ ಅಥವಾ ಧನುರಾಶಿಯಲ್ಲಿದ್ದು ಶನಿ ಏನಾದ್ರೂ ಮಕರದಲ್ಲಾಗಲಿ, ಕುಂಭದಲ್ಲಾಗಲಿ ಅಥವಾ ವೃಷಭದಲ್ಲಾಗಲಿ ಹಾಗೂ ತುಲಾದಲ್ಲಾಗಲಿ ಎಲ್ಲಾದ್ರೂ ಒಂದು ಕಡೆ ಶನಿ ಇದ್ರೆ ಆ ದಶೆಗಳಲ್ಲಿ ಖಂಡಿತವಾಗ್ಲೂ ಮೀನರಾಶಿಯವರಿಗೆ ಸ್ವಲ್ಪ ಉನ್ನತ ಮಟ್ಟದಂತ ಅಭಿವೃದ್ಧಿ ಖಂಡಿತ ಬಂದೇ ಬರುತ್ತೆ. ಸೊ ಹಾಗಾಗಿ ನಿಮ್ಗೆ ಇದು ಉದ್ಯೋಗ ಹಾಗೂ ಎಜುಕೇಶನ್ಗೆ ಸಂಬಂಧಪಟ್ಟ ವಿಚಾರ. ಇನ್ನು ಚಂದ್ರ ಏನಾದ್ರೂ ಮೀನರಾಶಿಯಲ್ಲಿದ್ರು ನಿಮ್ಗೆ ಈ ಗುರು ಅಂತಕ್ಕಂಥದ್ದು ಪಂಚಮದಲ್ಲಿ ಬಂದ್ರು ಅಷ್ಟೇ, ಗುರು ಅಂತಕ್ಕಂಥದ್ದು 10ರಲ್ಲಿ ಬಂದ್ರು ಅಷ್ಟೇ, ಧನುರಾಶಿಯಲ್ಲಿ ಗುರುಗ್ರಹ ನಿಮ್ಗೆ ವೃಶ್ಚಿಕ ರಾಶಿಯಲ್ಲಿ ಇದ್ರೂ ಸಹ ದಾಂಪತ್ಯ ಜೀವನಕ್ಕೆ ಸಹಾಯಕಾರಿಯಾಗ್ತದೆ. ಏನೇ ಸಣ್ಣ ಪುಟ್ಟ ಜಗಳ ಮನಸ್ತಾಪಗಳು ಬಂದ್ರು ಗುರುವಿನ ದೃಷ್ಟಿ ಇರೋದ್ರಿಂದ ಆಗಾಗ ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಮುಂದಕ್ಕೆ ನಿಮ್ಮ ಜೀವನ ಸರಿ ಹೋಗ್ತಕ್ಕಂಥ ಮಾರ್ಗಗಳು ಗುರು ಅಥವಾ ಚಂದ್ರನ ಕಾಂಬಿನೇಷನ್ ಇಂದ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಚಂದ್ರನಿಂದ 8ನೇ ಮನೆಯಲ್ಲಿ ಗುರು ಇರಬಾರದು.
ಯಾವುದೇ ಕಾರಣಕ್ಕೂ ಚಂದ್ರನಿಂದ 12ನೇ ಮನೇಲಿ ಗುರು ಇರಬಾರದು. ಚಂದ್ರನಿಗೆ ಕೇಂದ್ರ ಸ್ಥಾನಗಳು ಚಂದ್ರನಿಂದ 4ರಲ್ಲಾಗಲಿ, ಚಂದ್ರನಿಂದ 5ರಲ್ಲಾಗಲಿ, ಚಂದ್ರನಿಂದ 7ನೇ ಮನೆಯಲ್ಲಾಗಲಿ, ಚಂದ್ರನಿಂದ 9ನೇ ಮನೆಯಲ್ಲಾಗಲಿ, 10ನೇ ಮನೆಯಲ್ಲಾಗಲಿ, 11ನೇ ಮನೆಯಲ್ಲಿ ಗುರು ಇದ್ದಾಗ ಚಂದ್ರ ಗುರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಿಮ್ಮ ದಾಂಪತ್ಯ ಜೀವನ ಇರ್ಬೋದು. ಕೆಲವರಿಗೆ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಚಾನ್ಸಸ್ಸು ಇರ್ತದೆ. ಪ್ರೀತಿ ಪ್ರೇಮ ಇರ್ತಕ್ಕಂಥದ್ದು ಇರ್ಬೋದು. ಅದು ತಾಯಿ ಮನೆ ಕಡೆಯಿಂದನೇ ನಿಮಗೆ ಸಂಬಂಧ ಕೂಡಿ ಬರ್ತಕ್ಕಂಥದ್ದು ಇರ್ಬೋದು. ಸೋದರ ಸಂಬಂಧದಲ್ಲಿ ಮದುವೆ ಆಗ್ತಕ್ಕಂಥ ಚಾನ್ಸಸ್ ಬರ್ಬೋದು. ಮತ್ತೆ ಹೆಂಡತಿ ಕಡೆಯಿಂದ ತುಂಬಾ ಅನುಕೂಲ ಸಿಗ್ತಕ್ಕಂಥದ್ದು, ಶ್ರೀಮಂತಿಕೆ ಬರ್ತಕ್ಕಂಥದ್ದು ಸಹ ನಿಮಗೆ ಆ ರೀತಿಯಾದಂಥ ಫಲಗಳಿಂದ ಅಥವಾ ಚಂದ್ರ ಗುರು ಕಾಂಬಿನೇಷನ್ ಉಂಟಾಗ್ತದೆ. ಅದರಲ್ಲೂ ವಿಶೇಷವಾಗಿ ಚಂದ್ರನಿಂದ 3ನೇ ಮನೆಯಲ್ಲಿ ಶನಿ ಇದ್ದಾಗ ಖಂಡಿತ ಮೀನರಾಶಿಯವರಿಗೆ ಮಾತ್ರ, ಮೀನರಾಶಿಯಲ್ಲಿ ಚಂದ್ರ ಇದ್ದು 3ನೇ ಮನೆಯಲ್ಲಿ ವೃಷಭದಲ್ಲಿ ಶನಿ ಇದ್ರೆ ಆಯುಷ್ಯ ಬಲ, ಆರೋಗ್ಯ ಬಲ, ದೇಹ ಬಲ, ಫಿಟ್ನೆಸ್ಸು, ಬಾಹುಬಲ ಅಂತೀವಲ್ಲ, ಅದು ತುಂಬಾ ಅದ್ಭುತವಾಗಿರುತ್ತೆ. 8ನೇ ಮನೆಯಲ್ಲಿ ಶನಿ ಇದ್ರು ಸಹ ಅದೇ ರೀತಿಯಾದಂಥ ಉತ್ತಮ ಒಂದು ದೈಹಿಕ ಶಕ್ತಿ, ಆರೋಗ್ಯ, ಆಯುಷ್ಯ ಸಹ ನಿಮಗೆ ಶನಿ ಗ್ರಹದಿಂದ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಆದ್ರೂ ಇನ್ನೂ ಹೆಚ್ಚು ಫಲ ಬರ್ಬೇಕಂದ್ರೆ ಮೀನರಾಶಿಯಲ್ಲಿ ಚಂದ್ರ ಇದ್ದು 11ನೇ ಮನೆಯಲ್ಲಿ ಶನಿ ಇದ್ರು ಸಹ ನಿಮಗೆ ಅದೇ ರೀತಿಯಾದ ಉತ್ತಮವಾದಂತಹ ಒಂದು ದೇಹ ಬಲ, ಆರೋಗ್ಯ ಬಲ, ಉದ್ಯೋಗದಲ್ಲಿರ್ಬೋದು, ನಿಮ್ಮ ಮಾಡ್ತಕ್ಕಂಥ ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ಸ್ ತಂದು ಕೊಡ್ತಾನೆ. ಆ ದಶೆಗಳು ಬರಬೇಕು ನಿಮ್ಗೆ ಹೆಚ್ಚಾಗಿ. ಆ ದಶೆಗಳು ಬಂದಾಗ ಅನುಕೂಲ ಆಗ್ತದೆ. ಅದು ಯಾವ ರೀತಿ ಅಂದ್ರೆ ನೋಡಿ, ಮೀನರಾಶಿಯಲ್ಲಿ ಬರ್ತಕ್ಕಂಥ 3 ನಕ್ಷತ್ರಗಳಾದಂಥ ಪೂರ್ವಭಾದ್ರ, ಈ ಪೂರ್ವಭಾದ್ರ ನಕ್ಷತ್ರಾಧಿಪತಿ ಗುರು, ಗುರು ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ಗುರು ಕರ್ಕಾಟಕದಲ್ಲಾಗಲಿ, ವೃಶ್ಚಿಕದಲ್ಲಾಗಲಿ, ಅಥವಾ ಧನುರ್ರಾಶಿಯಲ್ಲಾಗಲಿ, ಅಥವಾ ಇಲ್ಲಾಂದ್ರೆ ಗುರು ತನ್ನ ಸ್ವಂತ ಮನೆ ಮೀನರಾಶಿಯಲ್ಲಿ ಇದ್ರೂ ಸಹ ಅದೇ ರೀತಿಯಾದಂಥ ಉತ್ತಮ ಫಲ ಕೊಟ್ಟೇ ಕೊಡುತ್ತೆ. ಮೀನರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತೆ. ಯಾರ್ಯಾರು ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವರಿಗೆ ಗುರು ಚೆನ್ನಾಗಿರ್ಬೇಕು. ಯಾರ್ಯಾರು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ಅವರಿಗೆ ಶನಿ ಚೆನ್ನಾಗಿರ್ಬೇಕು. ಯಾರ್ಯಾರು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ಅವರಿಗೆ ಬುಧ ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಮೀನರಾಶಿಯಲ್ಲಿ ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬುಧ, ಉತ್ತರಾಭಾದ್ರ ನಕ್ಷತ್ರಕ್ಕೆ ಅಧಿಪತಿ ಶನಿ, ಪೂರ್ವಾಭಾದ್ರ ನಕ್ಷತ್ರಕ್ಕೆ ಅಧಿಪತಿ ಗುರು. ಸೊ ಹಾಗಾಗಿ ನೀವು ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರನ್ನು ನೋಡ್ಕೊಳ್ಳಿ, ಯಾರ್ಯಾರು ಯಾವ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೀರೋ ಆ ನಕ್ಷತ್ರ ಅಧಿಪತಿಗಳು ನಾನಿಲ್ಲಿ ಬರೆದಿರ್ತಕ್ಕಂಥ ಒಂದು ಪೊಸಿಷನ್ ಅಲ್ಲಿ ಭಾವಗಳಲ್ಲಿ ಕೂತ್ಕೊಂಡಿದ್ದಾಗ ಆ ದಶೆಗಳಲ್ಲಿರಬಹುದು ಅಥವಾ ಯಾವುದೇ ದಶೆ ಆಗಲಿ, ಒಟ್ಟಲ್ಲಿ ಉದ್ಯೋಗ ಮತ್ತೆ ದಾಂಪತ್ಯ ಜೀವನಕ್ಕೆ ಸ್ವಲ್ಪ ಮಟ್ಟಿಗೆ ಆದ್ರೂ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಅದರಿಂದ ನೀವು ಲಾಭ ಪಡ್ಕೊಂಡೇ ಪಡ್ಕೋತೀರಾ. ಆದ್ರೆ ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು ಇರ್ಬೋದು, ಲಗ್ನದಲ್ಲೇ ಕುಜ ಇರ್ತಕ್ಕಂಥದ್ದು ಇರ್ಬೋದು, ಸ್ವಲ್ಪ ಹಿಂಸೆ ಕೊಡುತ್ತೆ. ಆ ಒಂದು ಸಣ್ಣ ಪುಟ್ಟ ದಶೆಗಳಲ್ಲಿ ಅಥವಾ ಆ ಗ್ರಹಗಳ ಪ್ರಭಾವದಿಂದ ನಿಮ್ಗೆ ಜಗಳ ಆಗೋದಿರ್ಬೋದು, ಸಣ್ಣ ಪುಟ್ಟ ಲೋಪದೋಷಗಳಿಂದ ನೀವು ಕಿತ್ತಾಡ್ಕೊಳ್ಳೋದಿರ್ಬೋದು, ಸಂಬಂಧ ಬೇರೆ ಆಗೋ ಚಾನ್ಸಸ್ ಬರಬಹುದು. ಆದರೆ ಈ ಗ್ರಹಗಳ ಪರಿಸ್ಥಿತಿ ಈ ರೀತಿಯಾಗಿ ಇದ್ದಾಗ ಅದು ನಿಮ್ಗೆ ರಾಜಿ ಆಗ್ತಕ್ಕಂಥದ್ದು ಮುಂದೆ ಅನುಸರಿಸ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಇದು ಶನಿ ಬುಧ ಅಂತೂ 11ನೇ ಮನೆಯಲ್ಲಿ ಮೀನರಾಶಿ ಚಂದ್ರನಿಗೆ 11ರ ಶನಿ ಬುಧ ಬರ್ತಕ್ಕಂಥದ್ದು ಲಾಭ ತಂದುಕೊಡುತ್ತೆ. ವಿಶೇಷವಾಗಿ ಉದ್ಯೋಗ ಕರ್ಮಯೋಗದಲ್ಲಿ ನಿಮ್ಮನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಕೊಡುತ್ತೆ ಹಾಗೂ ವಿದೇಶ ಸಂಚಾರ ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಕೆಲವೊಂದು ವ್ಯಕ್ತಿಗಳಿಗೆ ಸರ್ಕಾರಿ ಉದ್ಯೋಗ ಸಿಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಸೊ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ. ಮೀನರಾಶಿಯವರಿಗೆ ಮಾತ್ರ ಇದು. ಅದರಲ್ಲೂ ಮೀನರಾಶಿಯಲ್ಲಿ ಚಂದ್ರ ಇರೋರಿಗೆ ಯಾವ ನಕ್ಷತ್ರದಲ್ಲಿದ್ದಾನೋ ಆ ನಕ್ಷತ್ರಾಧಿಪತಿ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಉನ್ನತ ಮಟ್ಟವಾದಂಥ ಉದ್ಯೋಗ ಹಾಗೂ ದಾಂಪತ್ಯ ಜೀವನ ಉತ್ತಮ ರೀತಿಯಲ್ಲಿ ಇದ್ದೇ ಇರುತ್ತೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಶೇರ್ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.